ಹಾಯ್, ವಿಜ್ಞಾನ ಏನ್ ಹೇಳುತ್ತೆ ಅಂದ್ರೆ ಸಂಕಲ್ಪ ಶಕ್ತಿ ಅಥವಾ will power ಒಂದು ಬ್ಯಾಟರಿ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಹೇಗೆ ಅಂದ್ರೆ, ನಾವು ಹೆಚ್ಚು ಬಳಸ್ತಾ ಹೋದಂತೆ ಅದರ ಚಾರ್ಜ್ ಕಡಿಮೆ ಆಗ್ತಾ ಹೋಗುತ್ತೆ. ಅದಕ್ಕೆ ದಿನದ ಕೊನೆಯಲ್ಲಿ ಕೆಲವೊಂದು ಮಹತ್ವದ ನಿರ್ಧಾರಗಳನ್ನು ಮಾಡೋದು ಕಷ್ಟವಾಗಿ ಬಿಡುತ್ತೆ. ಆದ್ರೆ ಸಂಕಲ್ಪ ಶಕ್ತಿ ಸ್ಥಿರವಾಗಿರೋದಿಲ್ಲ, ಅದು ಅಭ್ಯಾಸದಿಂದ ಬೆಳೆಸೋದಕ್ಕೆ ಸಾಧ್ಯ ಆಗುವಂತಹ ಒಂದು ಶಕ್ತಿಯಾಗಿರುತ್ತೆ. ಅದು ನಮ್ಮ ಮಾಂಸಖಂಡದ ತರ, ಅಭ್ಯಾಸ ಮಾಡಿದಷ್ಟು ಅದು ಬಲಿಷ್ಠ ಆಗ್ತಾ ಹೋಗುತ್ತೆ. ಆದ್ರಿಂದ ಯಾವತ್ತು ಸಣ್ಣ ನಿರ್ಧಾರಗಳಿಂದ ಪ್ರಾರಂಭ ಮಾಡಿ, ಬೇಡವಾದ ಆಯ್ಕೆಗಳನ್ನ ಕತ್ತರಿಸ್ಬಿಡಿ. ನಿಮ್ಮ ಜೀವನದ ಉದ್ದೇಶವನ್ನ ನೆನಪಿಸ್ಕೊಳ್ಳಿ, ಅದು ನಿಮ್ಮ ಶಕ್ತಿಗೆ ಇಂಧನ ಅಥವಾ ಫ್ಯೂಯಲ್ನ ಕೊಟ್ಟು ಬಿಡುತ್ತೆ. ಸೊ ಇವತ್ತು ಹೆಚ್ಚು ಒತ್ತಡ ಹಾಕೋಬೇಡಿ, ಬದಲಿಗೆ ಸ್ಮಾರ್ಟ್ ಆಗಿ ಮುಂದಕ್ಕೆ ಸಾಗಿ. ಮುಖ್ಯವಾಗಿ ನಿಮ್ಮ ಶಕ್ತಿಯನ್ನ ಉಳಿಸ್ಕೊಳ್ಳಿ ಮತ್ತು ಗಮನವನ್ನ ಕೇಂದ್ರೀಕರಿಸಿ. ಯಾಕಂದ್ರೆ ಸಂಕಲ್ಪ ಶಕ್ತಿ ಅಂದ್ರೆ ಕೇವಲ ನಿಯಂತ್ರಣ ಅಲ್ಲ, ಅದು ಆತ್ಮಗೌರವದ ಪ್ರತೀಕ. ಮತ್ತೆ ಹೆಚ್ಚಿನ ಈ ರೀತಿಯ ಸ್ಫೂರ್ತಿಯುತ ಮಾಹಿತಿಗಾಗಿ Aparimita World ಅನ್ನ ತಪ್ಪದೇ ಫಾಲೋ ಮಾಡಿ.